ಬೆನ್ನು ನೋವು, ಯಾವುದೇ ಕಾವಲಿ ನರಗಳ ದೋಷಗಳು, ಯಾವುದೇ ಸಮಸ್ಯೆಗಳಿದ್ದರೆ ಯಾರೂ ದಯವಿಟ್ಟು ಆಪರೇಷನ್ಗೆ ಹೋಗಬೇಡ್ರಿ. ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಒಮ್ಮೆ ಭೇಟಿ ಕೊಡಿ. ನನಗೆ ಇಲ್ಲಿ ಬಂದ ತಕ್ಷಣ 2 ದಿನದಾಗ ನನಗೆ ನೋವು ಕಮ್ಮಿ ಆಗೈತಿ. ನನ್ನ ಹೆಸರು ಸಂಗಯ್ಯ ಮಠಪತಿ, ಬಂಡಿಗಣಿ ಗ್ರಾಮದವರು ನಾವು. ವಾಸವ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ನಾನು ಬಂದಿದ್ದೆ. ನನಗೆ ಬೆನ್ನು ನೋವು ತುಂಬ ಇತ್ತು. ನಾನು ಎಲ್ಲ ದವಾಖಾನೆಗಳಿಗೆ ಅಡ್ಡಾಡಿ ತೋರಿಸ್ಕೊಂಡಾಗ ಅದು ಕಮ್ಮಿ ಆಗಲಿಲ್ಲ. ಇಂಜೆಕ್ಷನ್ ಮಾಡಿಸಿದಾಗ ಒಂದು ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು. ಮತ್ತು ಅದೇ ಥರನೇ 2 ದಿವಸ ಬಿಟ್ಟು ಅದೇ ನೋವು ಸ್ಟಾರ್ಟ್ ಆಗ್ತಾಯಿತ್ತು. ಅದಕ್ಕೆ ನಾನು ಮಹಾಲಿಂಗಪುರದಲ್ಲಿರುವ ವಾಸವ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಬಂದು ಟ್ರೀಟ್ಮೆಂಟನ್ನು ತೊಗೊಂಡೆ. ಇವತ್ತಿಗೆ ನಾನು 7 ದಿವಸ ಟ್ರೀಟ್ಮೆಂಟನ್ನು ತೊಗೊಂಡಿದ್ದೀನಿ. ನನಗೆ ಪೂರ್ತಿ ಎಲ್ಲ ಬೆನ್ನು ನೋವು ಪೂರ್ತಿ ಏನೋ ಎಲ್ಲ ಹೋಗಿದೆ. ಅದೇ ರೀತಿಯಾಗಿ ಸರ್ ತುಂಬ ಒಳ್ಳೆಯ ಟ್ರೀಟ್ಮೆಂಟನ್ನು ಕೊಡ್ತಾರೆ ಇಲ್ಲಿ. ಬೆನ್ನು ನೋವು, ಯಾವುದೇ ಕಾವಲಿ ನರಗಳ ದೋಷಗಳು, ಯಾವುದೇ ಸಮಸ್ಯೆಗಳಿದ್ದರೆ ಯಾರೂ ದಯವಿಟ್ಟು ಆಪರೇಷನ್ಗೆ ಹೋಗಬೇಡ್ರಿ. ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಒಮ್ಮೆ ಭೇಟಿ ಕೊಡಿ. ಸರ್ಗಳಿಂದ ಮಾಹಿತಿಯನ್ನು ತೊಗೊಂಡು ಆಮೇಲೆ ಇಲ್ಲಿ ಚಿಕಿತ್ಸೆಯನ್ನು ತೊಗೊಳ್ರಿ. ನನಗೆ ಇಲ್ಲಿ ಬಂದ ತಕ್ಷಣ 2 ದಿನದಾಗ ನನಗೆ ನೋವು ಕಮ್ಮಿ ಆಗೈತಿ. ಅದರಿಂದ ನಾನು ಇನ್ನೂ ಒಂದು 4-5 ದಿವಸ ಹೆಚ್ಚಿನ ಚಿಕಿತ್ಸೆಯನ್ನು ತೊಗೊಂಡು ಪೂರ್ತಿ ಒಮ್ಮೆ ಆರಾಮಾಗಿ ಹೋಗ್ಬೇಕಂತೇಳಿ ಇಲ್ಲಿ ಬಂದೀನಿ. ಈ ಹಾಸ್ಪಿಟಲ್ ತುಂಬ ಚಲೋ ಒಳ್ಳೆಯದಿದೆ. ದಯವಿಟ್ಟು ಎಲ್ಲರೂ ಟ್ರೀಟ್ಮೆಂಟನ್ನು ಆಯುರ್ವೇದಿಕನ್ನು ತೊಗೊಳ್ಳಿ ಅಂತ ಹೇಳ್ತಾ ನಾನು ನಮಸ್ಕಾರ.